ವೀಕ್ಷಕರೇ ನಮಸ್ಕಾರ. ಮೊದಲ ಖೆಡ್ಡಾ ಕಾರ್ಯಾಚರಣೆ ಯಾವಾಗ ನಡೆಯಿತು ಮತ್ತು ಶುರು ಮಾಡಿದವರು ಯಾರು? ಯಾವ ಯಾವ ಜಾಗಗಳಲ್ಲಿ ಖೆಡ್ಡಾ ಕಾರ್ಯಾಚರಣೆ ನಡೆಸಿದ್ದಾರೆ? ಇಲ್ಲಿಯವರೆಗೆ ಎಷ್ಟು ಆನೆಗಳನ್ನು ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆ ಹಿಡಿಯಲಾಯಿತು? ಖೆಡ್ಡಾ ಕಾರ್ಯಾಚರಣೆಗಳನ್ನು ಹೇಗೆ ಮಾಡುತ್ತಿದ್ದರು? ಖೆಡ್ಡಾ ಕಾರ್ಯಾಚರಣೆ ಆನೆಗಳ ರಕ್ಷಣೆ ಆಗುತ್ತಾ ಅಥವಾ ಕಾಡಾನೆಗಳ ಪಾಲಿಗೆ ಶಾಪವಾಗುತ್ತಾ? ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆಯಾದ ಮತ್ತು ಮೈಸೂರು ದಸರಾದಲ್ಲಿ ಪ್ರಸಿದ್ಧವಾದ ಕೆಲವು ಪ್ರಮುಖ ಆನೆಗಳ ಹೆಸರು ಎಲ್ಲವನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ವೀಕ್ಷಕರೇ, ಖೆಡ್ಡಾ ಕಾರ್ಯಾಚರಣೆಯ ಬಗ್ಗೆ ಕೇಳಿದ್ದೀರಿ. ಇದು ಮೈಸೂರು ಸಂಸ್ಥಾನದಲ್ಲಿ ಒಂದು ಕಾಲದಲ್ಲಿ ಕಾಡಾನೆಗಳನ್ನು ಹಿಡಿಯಲು ಬಳಸುತ್ತಿದ್ದ ಪ್ರಮುಖ ವಿಧಾನವಾಗಿತ್ತು. ಕರ್ನಾಟಕದಲ್ಲಿ ಮೊದಲು ಯಶಸ್ವಿ ಖೆಡ್ಡಾ ಕಾರ್ಯಾಚರಣೆಯು 1873-74ರಲ್ಲಿ ನಡೆಯಿತು. ಇದನ್ನು ಬ್ರಿಟಿಷ್ ಅಧಿಕಾರಿ JP Sanderson ಅವರು ಮೈಸೂರು ಸಂಸ್ಥಾನದ ಕಾಕನಕೋಟೆ ಅರಣ್ಯದಲ್ಲಿ ಪ್ರಾರಂಭಿಸಿದರು. ಮೈಸೂರಿನ ಕಾಕನಕೋಟೆ ಅರಣ್ಯದ ಕಬಿನಿ ನದಿಯ ತೀರದ ಕಾರ್ಡಿಹಳ್ಳಿ ಎಂಬಲ್ಲಿ ಮೊದಲ ಬಾರಿಗೆ ಈ ವಿಧಾನವನ್ನು ಯಶಸ್ವಿಯಾಗಿ ಜಾರಿಗೆ ತರಲಾಯಿತು. JP Sanderson ಅವರಿಗಿಂತ ಮೊದಲೇ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಆನೆಗಳನ್ನು ಹಿಡಿಯಲು ಪ್ರಯತ್ನಿಸಿ ವಿಫಲರಾಗಿದ್ದರು. ಬ್ರಿಟಿಷ್ ಅಧಿಕಾರಿ ಕರ್ನಲ್ ಪಿಯರ್ಸನ್ ಕೂಡ 1867ರಲ್ಲಿ ಪ್ರಯತ್ನಿಸಿ ಯಶಸ್ವಿಯಾಗಿರಲಿಲ್ಲ. ಕಾಡು ಆನೆಗಳನ್ನು ಪಳಗಿಸಿ ಅರಮನೆಯ ಕೆಲಸಗಳಿಗೆ ಅಥವಾ ಸೇನೆಗೆ ಬಳಸಿಕೊಳ್ಳುವುದು ಇದರ ಪ್ರಮುಖ ಉದ್ದೇಶವಾಗಿತ್ತು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ಜಾರಿಗೆ ಬಂದ ನಂತರ ಈ ಕಾರ್ಯಾಚರಣೆಯನ್ನು ಅಧಿಕೃತವಾಗಿ ನಿಷೇಧಿಸಲಾಯಿತು. 1971ರಲ್ಲಿ ನಡೆದ ಖೆಡ್ಡಾ ಕಾರ್ಯಾಚರಣೆಯು ಮೈಸೂರಿನ ಕೊನೆಯ ಕಾರ್ಯಾಚರಣೆಯಾಗಿದೆ. ಮೈಸೂರು ಸಂಸ್ಥಾನದಲ್ಲಿ ಈ ವಿಧಾನದಲ್ಲಿ ಆನೆಗಳನ್ನು ಹಿಡಿಯಲು ಮೊದಲು ಪ್ರಯತ್ನಿಸಿದವರು ಹೈದರಾಲಿ, ಅದು 17ನೇ ಶತಮಾನದಲ್ಲಿ. ಆದರೆ ಈ ಪ್ರಯತ್ನ ಯಶಸ್ವಿಯಾಗಿರಲಿಲ್ಲ. ಬ್ರಿಟಿಷ್ ಅಧಿಕಾರಿ JP Sanderson ಅವರು 1873-74ರಲ್ಲಿ ಮೈಸೂರು ಸರ್ಕಾರದಿಂದ ಈ ಕಾರ್ಯಾಚರಣೆಯ ಉಸ್ತುವಾರಿ ವಹಿಸಿಕೊಂಡಿದ್ದರು ಮತ್ತು 1874ರಲ್ಲಿ ಕಾರ್ಡಿಹಳ್ಳಿಯಲ್ಲಿ ತಮ್ಮ ಎರಡನೇ ಪ್ರಯತ್ನದಲ್ಲಿ ಯಶಸ್ವಿಯಾದರು. JP Sanderson ಅವರು ಇಂದಿನ ಬಾಂಗ್ಲಾದೇಶವಾದ ಖೆಡ್ಡಾ ವಿಭಾಗದಲ್ಲಿ ಮೇಲ್ವಿಚಾರಕರಾಗಿ ಕೆಲಸ ಮಾಡಿದ ನಂತರ 1875ರಲ್ಲಿ ಮೈಸೂರಿಗೆ ಹಿಂದಿರುಗಿ ಖೆಡ್ಡಾ ವ್ಯವಸ್ಥೆಯನ್ನು ಅಳವಡಿಸಿ ಮತ್ತು ಪರಿಪೂರ್ಣಗೊಳಿಸಿದರು. ಖೆಡ್ಡಾ ಕಾರ್ಯಾಚರಣೆಯ ಪ್ರಮುಖ ಸ್ಥಳವೆಂದರೆ ಅದು ನಮ್ಮ ಕಾಕನಕೋಟೆ ಅರಣ್ಯ. ಇದು ಮೈಸೂರು ಸಂಸ್ಥಾನದ ಅಡಿಯಲ್ಲಿ ಪ್ರಮುಖ ಸ್ಥಳವಾಗಿತ್ತು. ಚಾಮರಾಜನಗರ ತಾಲೂಕು ಸ್ಯಾಂಡರ್ಸನ್ ಅವರ ಆರಂಭಿಕ ಯಶಸ್ವಿ ಕಾರ್ಯಾಚರಣೆಗಳು ಚಿಕ್ಕಮೊಳೆ ಮತ್ತು ದೊಡ್ಡ ಮೊಳೆ ಪ್ರದೇಶಗಳಲ್ಲಿ ನಡೆದಿದ್ದವು. 1971ರವರೆಗೂ ಮೈಸೂರಿನ ಕಾಕನಕೋಟೆ ಖೆಡ್ಡಾದಲ್ಲಿ ಒಟ್ಟು 36 ಖೆಡ್ಡಾ ಕಾರ್ಯಾಚರಣೆಗಳನ್ನು ನಡೆಸಲಾಯಿತು. ತಾಡಿಹಳ್ಳಿಯಲ್ಲಿ ನಡೆದ ಸ್ಯಾಂಡರ್ಸನ್ ಅವರ ಮೊದಲ ಯಶಸ್ವಿ ಖೆಡ್ಡಾದಲ್ಲಿ 54 ಆನೆಗಳನ್ನು ಸೆರೆ ಹಿಡಿಯಲಾಯಿತು. ಕೊನೆಯ ಖೆಡ್ಡಾ ಕಾರ್ಯಾಚರಣೆ 1970-71ರಲ್ಲಿ ಕಾಕನಕೋಟೆಯಲ್ಲಿ ನಡೆಯಿತು. ಇದರಲ್ಲಿ 47 ಆನೆಗಳನ್ನು ಸೆರೆ ಹಿಡಿಯಲಾಯಿತು. ಒಟ್ಟಾರೆ ಈ ಕಾರ್ಯಾಚರಣೆಗಳ ಮೂಲಕ ನೂರಾರು ಆನೆಗಳನ್ನು ಸೆರೆ ಹಿಡಿಯಲಾಯಿತು. ಕಾಕನಕೋಟೆಯಲ್ಲಿ ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆ ಹಿಡಿಯಲಾದ ಆನೆಗಳ ಸಂಖ್ಯೆ ನೋಡುವುದಾದರೆ 1890 ಮತ್ತು 91ರಲ್ಲಿ 107 ಆನೆಗಳು, 1891-92ರಲ್ಲಿ 75 ಆನೆಗಳು, 1892-93ರಲ್ಲಿ 76 ಆನೆಗಳು, 1895-96ರಲ್ಲಿ 33 ಆನೆಗಳು, 1896-97ರಲ್ಲಿ 170 ಆನೆಗಳು, 1896-97ರಲ್ಲಿ 170 ಆನೆಗಳನ್ನು ಸೆರೆ ಹಿಡಿಯಲಾಯಿತು. ಅದು ಕಾಕನಕೋಟೆ ಮತ್ತು ಗೋಪಾಲಸ್ವಾಮಿ ಬೆಟ್ಟದ ಸುತ್ತಮುತ್ತಲು. 1898-99ರಲ್ಲಿ 17 ಆನೆಗಳು, 1905-6ರಲ್ಲಿ 78 ಆನೆಗಳು, 1909-10ರಲ್ಲಿ 91 ಆನೆಗಳು, 1913-14ರಲ್ಲಿ 109 ಆನೆಗಳು, 1919-20ರಲ್ಲಿ 50 ಆನೆಗಳು, 1922-23ರಲ್ಲಿ 22 ಆನೆಗಳು, 1923-24ರಲ್ಲಿ 51 ಆನೆಗಳು, 1929-30ರಲ್ಲಿ 88 ಆನೆಗಳು, 1935-36ರಲ್ಲಿ 60 ಆನೆಗಳು ಚಿತ್ರಕ್ಕಾಗಿ ಸೆರೆ ಹಿಡಿಯಲಾಯಿತು ಮತ್ತು ನಂತರ ಬಿಡುಗಡೆ ಮಾಡಲಾಯಿತು. 1939-40ರಲ್ಲಿ 80 ಆನೆಗಳನ್ನು ಪ್ರೇಕ್ಷಕರಿಗಾಗಿ ನಡೆಸಲಾಯಿತು ಮತ್ತು ನಂತರ ಬಿಡುಗಡೆ ಮಾಡಲಾಯಿತು. 1940-41ರಲ್ಲಿ 7 ಆನೆಗಳು, 1949-50ರಲ್ಲಿ 38 ಆನೆಗಳು, 1953-54ರಲ್ಲಿ 77 ಆನೆಗಳು, 1960-61ರಲ್ಲಿ 66 ಆನೆಗಳು, 1967-68ರಲ್ಲಿ 88 ಆನೆಗಳು, 1970-71ರಲ್ಲಿ 47 ಆನೆಗಳನ್ನು ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆ ಹಿಡಿಯಲಾಯಿತು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ 1972ರಲ್ಲಿ ಜಾರಿಗೆ ಬಂದ ನಂತರ ಈ ಕ್ರೂರ ಪದ್ಧತಿಯನ್ನು ನಿಷೇಧಿಸಲಾಯಿತು. ಖೆಡ್ಡಾ ಎಂದರೆ ಸಾಮಾನ್ಯವಾಗಿ ಮರದ ಬೇಲಿ ಬಳಸಿ ಆನೆಗಳನ್ನು ಹಿಡಿಯುವ ವಿಧಾನ. ಕಾಡಾನೆಗಳ ಹಿಂಡಿನ ಸಂಚಾರ ಮಾರ್ಗಗಳನ್ನು, ನೀರು ಮತ್ತು ಮೇವಿನ ಸ್ಥಳಗಳನ್ನು ನಿರಂತರವಾಗಿ ಪತ್ತೆ ಹಚ್ಚುವುದು. ಕಾಡಾನೆಗಳ ಸಂಚಾರದ ಪ್ರಮುಖ ಮಾರ್ಗದಲ್ಲಿ ಫನಲ್ ರೀತಿಯ ಕಿರಿದಾದ ದಾರಿಯಾಗಿತ್ತು. ದೊಡ್ಡದಾದ ಮತ್ತು ಬಲಿಷ್ಠವಾದ ಮರದ ಬೇಲಿಯಂದ್ರೆ ಖೆಡ್ಡಾ ನಿರ್ಮಿಸುವುದು. ಈ ಬೇಲಿ 12 ಅಡಿ ಎತ್ತರವಿರುತ್ತಿತ್ತು. ಪ್ರವೇಶ ಮಾರ್ಗದಲ್ಲಿ ಬಲಿಷ್ಠವಾದ ಗೇಟ್ ಅಳವಡಿಸಲಾಗಿತ್ತು. ಸ್ಥಳವನ್ನು ಮರೆಮಾಚಲಾಗಿತ್ತು. ಈ ಸ್ಥಳವನ್ನು ಆನೆಗಳಿಗೆ ಕಾಣಿಸದಂತೆ ಮುಚ್ಚಲಾಗುತ್ತಿತ್ತು. ಈ ಕಾರ್ಯಾಚರಣೆಗೆ ಕುಮ್ಕಿ ಆನೆಗಳ ಮೇಲೆ ಮಾವುತರು ಇರುತ್ತಿದ್ದರು. ಅವರಿಗೆ ಸಹಾಯ ಮಾಡಲು ಇನ್ನಿತರ ಸಿಬ್ಬಂದಿ, ಸಾವಿರಾರು ಸಂಖ್ಯೆಯಲ್ಲಿ ಡ್ರಮ್ ಬಾರಿಸುವವರು ಮತ್ತು ಭದ್ರತಾ ಸಿಬ್ಬಂದಿಯ ದೊಡ್ಡ ತಂಡವನ್ನು ಸಿದ್ಧಪಡಿಸಲಾಗುತ್ತಿತ್ತು. ಸುಮಾರು 16ರಿಂದ 21 ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಇರುವ ಆನೆಗಳನ್ನು ದೊಡ್ಡ ಹಿಂಡನ್ನು ಒಟ್ಟುಗೂಡಿಸುವ ಕೆಲಸ ಮಾಡಲಾಗುತ್ತಿತ್ತು. ಮಾನವರು ಮತ್ತು ಕುಮ್ಕಿ ಆನೆಗಳ ಸಹಾಯದಿಂದ ಸುತ್ತುವರಿಯುವುದು, ಡ್ರಮ್ ಬಾರಿಸುವುದು, ಗುಂಡು ಹಾರಿಸುವುದು, ಬೆಂಕಿ ಹಚ್ಚುವುದು, ಜೋರಾಗಿ ಕೂಗುವುದರ ಮೂಲಕ ಆನೆಗಳನ್ನು ಹೆದರಿಸಿ ಪಲಾಯನ ಮಾಡುವಂತೆ ಮಾಡುವುದು. ಆನೆಗಳ ಹಿಂಡನ್ನು ಕ್ರಮೇಣವಾಗಿ ಒತ್ತಾಯಪೂರ್ವಕವಾಗಿ ಓಡಿಸಿ ಕೊನೆಗೆ ಮರೆಮಾಚಿದ ಖೆಡ್ಡಾ ಒಳಗೆ ತಳ್ಳುವುದು. ಎಲ್ಲ ಆನೆಗಳು ಒಳಗೆ ಬಂದ ನಂತರ ಕೂಡಲೇ ಬೇಲಿಯ ಗೇಟ್ಗಳನ್ನು ಭದ್ರವಾಗಿ ಮುಚ್ಚುವುದು. ಸೆರೆಯಾದ ಕಾಡಾನೆಗಳಿಗೆ ಆಹಾರ ನೀಡದೆ ಅವುಗಳ ಮೇಲೆ ಕುಮ್ಕಿ ಆನೆಗಳನ್ನು ಬಳಸಿ ಬಲವಂತವಾಗಿ ಹಗ್ಗ ಕಟ್ಟಿ ನಿಶಕ್ತಿಗೊಳಿಸಿ ನಂತರ ನಿಧಾನವಾಗಿ ಅವುಗಳಿಗೆ ತರಬೇತಿ ನೀಡಿ ಕೆಲಸಕ್ಕೆ ಬಳಸಿಕೊಳ್ಳುವುದು. ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆಯಾದ ಮತ್ತು ಮೈಸೂರು ದಸರಾದಲ್ಲಿ ಪ್ರಸಿದ್ಧವಾದ ಕೆಲವು ಪ್ರಮುಖ ಆನೆಗಳು ನೋಡುವುದಾದರೆ, ದ್ರೋಣ ದಸರಾದಲ್ಲಿ ಅಂಬಾರಿ ಹೊತ್ತ ಮತ್ತೊಂದು ಪ್ರಸಿದ್ಧ ಆನೆ. ದಸರಾ ಹಬ್ಬದ ಸಂದರ್ಭದಲ್ಲಿ ದ್ರೋಣ ಎಂಬ ಆನೆ 18 ಬಾರಿ ಅಂಬಾರಿಯನ್ನು ಹೊತ್ತಿತ್ತು. ಇದು ಅತ್ಯಂತ ಶಾಂತ ಮತ್ತು ಗಂಭೀರ ಸ್ವಭಾವದ ಆನೆಯಾಗಿತ್ತು. ಮೈಸೂರು ದಸರಾದ ಜಂಬೂ ಸವಾರಿಯಲ್ಲಿ ಅಂಬಾರಿ ಹೊರುವ ಅತ್ಯಂತ ವಿಶ್ವಾಸಾರ್ಹವುಳ್ಳ ಆನೆಗಳಲ್ಲಿ ಇದು ಒಂದಾಗಿತ್ತು. ಅದರ ಅಕಾಲಿಕ ಮರಣವು ವಿದ್ಯುತ್ ಸ್ಪರ್ಶದಿಂದ ನಾಗರಹೊಳೆ ಅರಣ್ಯದಲ್ಲಿ ಸಂಭವಿಸಿತು. ಇದು ಅನೇಕರಿಗೆ ದುಃಖವನ್ನು ತಂದಿತ್ತು. ಅರ್ಜುನ 1968ರ ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆಯಾದ ಮತ್ತೊಂದು ಆನೆ. ಅರ್ಜುನ ಮೈಸೂರು ದಸರಾದಲ್ಲಿ ಬರೋಬ್ಬರಿ 9 ಬಾರಿ ದಸರಾದಲ್ಲಿ ಚಿನ್ನದ ಅಂಬಾರಿ ಹೊತ್ತಿ ಪ್ರಸಿದ್ಧವಾಗಿತ್ತು. ದ್ರೋಣನ ನಂತರ 1999ರಲ್ಲಿ ಅರ್ಜುನ ಒಮ್ಮೆ ಅಂಬಾರಿ ಹೊತ್ತಿದ್ದ. ನಂತರದ ದಿನಗಳಲ್ಲಿ ಮಾವುತನನ್ನು ಕೊಂದ ಆರೋಪದಲ್ಲಿ ಅರ್ಜುನನನ್ನು ಉತ್ಸವದಿಂದ ಹೊರಗಿಳಿಸಲಾಯಿತು. ಗುಣದಲ್ಲಿ ಸ್ವಲ್ಪ ಕೀಟಲೆ ಸ್ವಭಾವದಿಂದಿರುವ ಅರ್ಜುನನ ಮೇಲೆ ಸಾಕಷ್ಟು ಟೀಕೆಗಳು ಬಂದಿತ್ತು. ಆದರೂ ಬಲರಾಮನಿಗೆ ವಯಸ್ಸಾದ ಕಾರಣ ಅಂಬಾರಿ ಹೊರುವ ಜವಾಬ್ದಾರಿ ಅರ್ಜುನನಿಗೆ ಮತ್ತೆ ನೀಡಲಾಯಿತು. 2012ರಿಂದ 2019ರವರೆಗೂ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊರುವ ಪ್ರಮುಖ ಆನೆಯಾಗಿತ್ತು ನಮ್ಮ ಅರ್ಜುನ. 2019ರ ನಂತರ ಅರ್ಜುನನಿಗೆ ನಿವೃತ್ತಿ ಕೊಡಲಾಯಿತು. ಅಂಬಾರಿ ಹೊರುವ ಜವಾಬ್ದಾರಿಯನ್ನು ಅಭಿಮನ್ಯುಗೆ ವಹಿಸಲಾಯಿತು. ಅಭಿಮನ್ಯು ಪ್ರಸ್ತುತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿ ಹೊರಲು ಪ್ರಮುಖ ಆನೆಯಾಗಿದ್ದಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ PalaviPayana ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.